ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಾನಿವತ್ತು kosambari ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಮೊದಲಿಗೆ ಸೌತೆಕಾಯಿ ಸಿಪ್ಪೆ ತೆಗಿತಾ ಇದ್ದೀನಿ. ಹಾಗೇನೆ ತಿಂತೀನಿ ಅಂತ ಹೇಳಿದ್ರೆ ಹಾಗೆ ಹಾಕೋಬಹುದು. ನಾನಿಲ್ಲಿ ಸಿಪ್ಪೆ ತೆಗೆದುಕೊಳ್ತಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ತಗೊಂಡಿದ್ದೀನಿ, ಅದನ್ನ ತುರಿದಿಟ್ಕೊಳ್ತಾ ಇದ್ದೀನಿ. ಹಾಗೆ ಸೌತೆಕಾಯಿನ ಬಲ್ತಿರೋದಾಯ್ತು ಅಂತ ಹೇಳಿದ್ರೆ ಒಳಗಡೆ ತಿರುಳನ್ನ ತೆಗಿಬೇಕಾಗುತ್ತೆ. ಇದು ಎಳೆದಾಗಿತ್ತು, ಅದಕ್ಕೋಸ್ಕರ ಅದ್ರ ತಿರುಳು ಕೂಡ ಸಮೇತನೇ ಹಾಕೊಳ್ತಾ ಇದ್ದೀನಿ. ಅದನ್ನ ಸಣ್ಣದಾಗಿ ಹೆಚ್ಚಿಸ್ಕೊಂಡಿದ್ದೀನಿ. ಹಾಗೆ ಕುಟಾಣಿಲಿ ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನ ತಗೊಂಡು ಅದನ್ನ ಕ್ರಷ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೇನೆ 2 ಈರುಳ್ಳಿನ ತಗೊಂಡು ಸಣ್ಣದಾಗಿ ಹೆಚ್ಚಿಸ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. kosambari ಹೇಗ್ ಮಾಡೋದು ನೋಡೋಣ. ಒಂದ್ ಪಾತ್ರೆಗೆ ಸಣ್ಣದಾಗಿ ಹೆಚ್ಚಿಸ್ಕೊಂಡಿರುವಂತ ಸೌತೆಕಾಯಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿನ ಹೆಚ್ಚಿಸ್ಕೊಂಡಿರೋದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಇಷ್ಟ ಇದ್ರೆ ಹಾಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಕ್ಯಾರೆಟ್ನ ತುರ್ಕೊಂಡಿರುವಂತದನ್ನ ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ಹಾಗೆ 2 ಅವರು ನೀರಲ್ಲಿ ನೆನ್ಸಿಟ್ಟಿರುವಂತ ಹೆಸರು ಬೇಳೆನ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಕಾಳು ಮೆಣಸನ್ನ ಕುಟ್ಟಾಣಿಲ್ ಕುಟ್ಕೊಂಡಿರೋಂಥದ್ದನ್ನ ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಪೌಡರ್ ಮಾಡ್ಕೊಳ್ಬಾರ್ದು, ಹೀಗೇನೆ ಕ್ರಷ್ ಮಾಡ್ಕೊಂಡ್ರೆ ಸಾಕು. ಪುಡಿ ಉಪ್ಪನ್ನ ಸೇರಿಸಿ ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಡ್ರೆ kosambari ರೆಡಿ ಆಗುತ್ತೆ. ನನ್ನ ಫ್ರೆಂಡ್ ಮನೆಯಿಂದ ಈ ತರ ಬಟ್ಟೆನ ಈಸ್ಕೊಂಡ್ ಬಂದಿದ್ದೆ, ಏನಕ್ಕೋ ಬೇಕಿತ್ತು ಅಂತ ಹೇಳ್ಬಿಟ್ಟು. ಇದ್ರಿಂದ ಪಿಲ್ಲೋ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರ್ ಮೂರ್ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಕೆ ಬಟ್ಟೆ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ದಿವಾನದ ಮೇಲೆ ಪಿಲ್ಲೋ ಮಾಡಿ ಹಾಕೋದ್ರಿಂದ ನೋಡೋಕ್ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ದಿವಾನ ಅಂತ ಹೇಳ್ಬಿಟ್ಟು ಈ ತರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಹಳೇದು ಪಿಲ್ಲೋ ಇತ್ತು, ಅದ್ರ ಮೆಜರ್ಮೆಂಟ್ನ ತಗೊಂಡಿದ್ದೀನಿ ನಾನು. ಅಗ್ಲ 15, ಉದ್ದನು 15, 3 ಪೀಸಸ್ ಹೀಗೆ ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 4 ಕಡೆನೂ ಹೊಲ್ಕೊಳ್ತೀನಿ. ಸ್ವಲ್ಪ ಬಟ್ಟೆನ ತುಂಬಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಕಾಲ್ ಭಾಗದಷ್ಟು ಗ್ಯಾಪ್ನ ಬಿಟ್ಕೊಳ್ತೀನಿ. ಇನ್ನು ಉಳ್ದಿದೆಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ.
ಮೂರು ಕಡೆನೂ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೇನೆ ಒಂದ್ ಕಡೆ ಮುಕ್ಕಾಲ್ ಭಾಗ ಸ್ಟಿಚ್ ಮಾಡ್ಕೊಂಡು ಇನ್ ಕಾಲ್ ಭಾಗದಷ್ಟು ಈ ತರ ಬಟ್ಟೆ ತುಂಬಲಿಕ್ಕೆ ಅಂತ ಹೇಳ್ಬಿಟ್ಟು ಗ್ಯಾಪ್ ಇಟ್ಟಿದ್ದೆ. ಅದನ್ನ ಕೈಯಲ್ಲಿ ಹೊಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೇನೆ ಇಲ್ಲಿ ಪರ್ನ ಹೇಗೆ ತುಂಬಿಸ್ತೀವಿ, ತುಂಬಿಸಿದಾಗ ದಿಂಬು ವೆಯ್ಟ್ ಇರಲ್ಲ, ಅದೇ ತರ ಈ ತರ ಬಟ್ಟೆ ತುಂಬಿಸಿದ್ರು ಅಷ್ಟು ವೆಯ್ಟ್ ಬರೋದಿಲ್ಲ. ಹಾಗೇನೆ ಸ್ಮೂತ್ ಆಗು ಇರುತ್ತೆ, ಒತ್ತೋದಿಲ್ಲ ದಿಂಬು. ನಾನು ಈ ತರ ಹೊಲ್ಕೊಂಡಿದೀನಿ, ನೋಡ್ತಿರ್ಬೋದು. ಹಾಗೇನೆ ಫೈನಲಿ ಆ ತರ ಗ್ಯಾಪ್ ಇಟ್ಕೊಂಡು ಆ ಬಟ್ಟೆನ ತುಂಬ್ಕೊಂಡಿದ್ನಲ್ಲ, ಆ ಗ್ಯಾಪ್ಗೆ ಈ ತರ ಸೂಜಿ ದಾರ ಹಾಕೊಂಡು ಹೊಲ್ಕೊಳ್ತಾ ಇದ್ದೀನಿ. ಈ ತರ ಬಟ್ಟೆನ ಪರಿಚಯ ಇರೋಂತ ಟೈಲರ್ ಹತ್ರ ನಾನು ಇದನ್ನ ಇಸ್ಕೊ ಬಂದಿದ್ದೆ. ಈ ತರ ದಿಂಬ್ನ ಮಾಡ್ಕೊಂಡೆ ಆ ಬಟ್ಟೆಯಿಂದ. ಪರ್ನ ಹೇಗೆ ತುಂಬಿಸಿದಾಗ ಒತ್ತೋದಿಲ್ಲ, ಹಾಗೇನೆ ಲೈಟ್ ವೆಯ್ಟ್ ಇತ್ತು, ಅದೇ ತರ ಸೇಮ್ ಅನಿಸ್ತು ನನ್ಗೆ ಈ ಬಟ್ಟೆ ತುಂಬಿದ್ಮೇಲೆ. ತುಂಬಾನು ಚೆನ್ನಾಗೂ ಕಾಣಿಸ್ತಾ ಇತ್ತು. ದಿವಾನ ಮೇಲೆ ಹಾಕಿ ಟ್ರೈ ಮಾಡಿದೆ. ಮಾಲ್ಗಳಿಗೆಲ್ಲ ಹೋದ್ರೆ ಇದನ್ನೇ 100 ರುಪೀಸ್ ಅಂತ ಹೇಳ್ಬಿಟ್ಟು ಮಾರ್ತಾರೆ. ಆರಾಮಾಗಿ ಮನೇಲೇನೆ ರೆಡಿ ಮಾಡ್ಕೋಬಹುದು ಯಾವ್ದಾದ್ರು ಈ ತರ ಬಟ್ಟೆಗಳಿತ್ತು ಅಂತ ಹೇಳಿದ್ರೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್, ಕಮೆಂಟು ಹಾಕೋದನ್ನ ಮರಿಬೇಡಿ. Thank you.